ಇಲ್ಲಿ ನೋಡ್ರಿ, ಖಾರ ಮಂಡಾಳ ಮಾಡಕತ್ತೀನಿ ಸಾಯಂಕಾಲ. ನಮ್ಮ ಮನ್ಯಾಗ ಇಲ್ಲಿ ಚಹಾ ಮಾಡಕತ್ತಾರ. ಚಹಾ ಭಾರಿ ಫಸ್ಟ್ ಕ್ಲಾಸ್ ಮಾಡ್ತಾರೆ ನೋಡ್ರಿ ನಮ್ಮ ಮನೆಯವರು. ಕ್ಯಾಮ್ರಾ ಮುಂದೆ ಬರಂಗಿಲ್ಲ ನೋಡ್ರಿ. ನಾನಿದು ಮಂಡಳ ಮಾಡೋದು ಮಾಡಕತ್ತಿದ್ನಲ್ರಿ ವಿಡಿಯೋ, ಹಾಗೆ ಮೆಲ್ಲಕ್ಕೆ ಸ್ವಲ್ಪ ಕೈ ಅಷ್ಟೇ ತೋರಿಸಿ ನೋಡ್ರಿ, ಗೊತ್ತಿರ್ಲಾರ್ದಂಗೆ ಮಾಡೀನಿ. ಬೆಳಗ್ಗೆ ನೋಡ್ರಿ ನಂದು ರೊಟೀನ್ ಸ್ಟಾರ್ಟ್ ಆಗೋದು ಇದು ರಂಗೋಲಿಯಿಂದ ನೋಡ್ರಿ ವಿಡಿಯೋ ಸ್ಟಾರ್ಟ್ ಆಗೋದು. ನೋಡಿದೇವ, ಎಷ್ಟಿದಾವ ನೋಡ್ರಿ. ನಮ್ಮ ದೇವ ಗುಡಿಗೆ ಹೂವು ಕೊಟ್ಟು ಬರಕ್ಕೆ ಹೊಂಟಾನ. ದೇವಣ್ಣ, ಯಾವ ಗುಡಿಗೆ ಹೊಂಟಿದಿ?
ದತ್ತಾತ್ರೇಯ.
ಹ್ಞೂ, ಕೊಟ್ಟು ಬಾಬಾ. ಸ್ವಾಮಿಯರು ಇದ್ದಾರಾ?
ಅದರ.
ಇದ್ದಾರಾ? ಹ್ಞೂ, ಆಯ್ತು ಆಯ್ತು. ಇದ್ರ ಪೂಜಾರಿ ಅಂಕಲ್?
ಇದ್ರ.
ಇದ್ರ? ನನಗೆ ಇದ್ರ ಅಂತಿದೆಯಲ್ಲ, ನೀನು ಹೋಗಿದ್ದು ಗುಡಿಗೆ ಇದ್ರಾ?
ಇದ್ರು.
ಏನಂದ್ರು?
ಯಾರು ಕೊಟ್ರು ಅಂತ ಕೇಳಿದೆ ನಾನು, ಯಾರು ಕೊಟ್ರು ಅಂತ ಹೇಳಿದೆ.
ಏನಂತ ಹೇಳ್ದೆ?
ಇಶಕರ್ ಕೊಟ್ರು ಅಂತ ಹೇಳಿದೆ. ಹ್ಞೂ ಅಂದ್ರು.
ಹಾಂ ಹಾಂ,
ಆ ದೇವ್ರಿಗ ಹಣ ಹೋಗೋ ಮುಂದೆ ಹಾಕಿದ್ರು.
ಹಾಕಿದ್ರಾ? Very good. ಯಾವ ವಾರ ಹೇಳಿವತ್ತು?
ಸಂಡೆ.
ಸಂಡೆ. ಸಂಡೆ ಇವತ್ತು ಚಪಾತಿ ಮಾಡಕತ್ತೀನಿ ನೋಡಿ ವಾಪಸ್ ಬೆಳಗ್ಗೆ. ಚಪಾತಿ, ಬೆಂಡಿ ಫ್ರೈ, ಮತ್ತು ಇನ್ನು ಹೀರೆಕಾಯಿ ಮಾಡಕತ್ತೀನಿ, ಜೋಡಕ ಮಾಡಕತ್ತೀನಿ. ಇನ್ನು ಮೂರು ಮಾಡಕತ್ತೀನಿ ನೋಡಿ ದೇವ, ಎರಡು ಮೂರು. ತಿಂತೆ ಚಪಾತಿ ಇವತ್ತು?
ಹಾಂ.
ಹಾಂ. ದೇವಣ್ಣ ನೋಡಲ್ಲ, ಮಳಿ ಬಿಸಿ ಬಿಸಿ ಚಪಾತಿ ಮಸ್ತ್ ಇರ್ತದ ನೋಡ ದೇವಾ. ಹಿಂಗೆ ಮಾಡಿ ದೇವ ಇವತ್ತು.
ಹ್ಞೂ. ಹ್ಞೂ.
ಹಾಂ,
ಹಾಂ.
ಜೋರ್ ಬರ್ತದ ಮಳೆ ಏನೋ ಜೋರು ಬರ್ತದ ಅನ್ಕೊಂಡಿದ್ವಿ ರೀ ನಾವು, ಬರಲಿಲ್ಲ ರೀ. ಚೆನ್ನಾಗಾಯ್ತು. ಮೆಣಸಿನ್ಕಾಯಿ ತಂದಿದ್ವಿ ಇವತ್ತು. ಖಾರ ಎಲ್ಲ ಖಾಲಿ ಆಗ್ಯದ, ಒಣಗಾಕಬೇಕು. ಪುಣ್ಯ ಮಳೆ ನಿಂತಿತ್ತು ನೋಡ್ರಿ. ಮುಗೀತು ನೋಡ್ರಿ ಚಪಾತಿ ಮಾಡೋದು. ಅದೇ ಜುಣುಕ ಮಾಡೀನಿ ರೀ, ಒಣ ಖಾರ ಹಾಕಿ ಮಾಡಿ ನೋಡ್ರಿ. ಜುಣುಕ ಮಸ್ತಾಗ್ಯದ ರೀ ಟೇಸ್ಟು. ಆಮೇಲೆ ಬೆಂಡೆಕಾಯಿ ಫ್ರೈ ಮಾಡೀನಿ ರೀ. ಆಮೇಲೆ ಹೀರೆಕಾಯಿಗೆ ಉದುರುಬೇಳೆ ಹಾಕಿ ಮಾಡಿ ನೋಡ್ರಿ, ತೊಗರಿಬೇಳೆ ಉದುರುಬೇಳೆ ಹಾಕಿ ಮಾಡೀನಿ, ಮಸ್ತಾಗಿತ್ತು ರೀ ಹೀರೆಕಾಯಿ. ಮತ್ತು ಸ್ವಲ್ಪ ಸೌತೆಕಾಯಿ ರೀ, ಸಲಾಡು, ಚಪಾತಿ ನೋಡ್ರಿ ಮಸ್ತಾಗಿತ್ತು ಟಿಫಿನ್ ಇವತ್ತು. ಟಿಫಿನ್ ಎಲ್ಲ ಮಾಡಿದ ಮೇಲೆ ಬಂದೆ ನೋಡ್ರಿ ಮೇಲೆ ಟೆರೆಸ್ ಮೇಲೆ ಮೆಣಸಿನ್ಕಾಯಿ ಎಲ್ಲ ಒಣಗಾಕತ್ತಿ ನೋಡ್ರಿ. ನಾವು ಯೂಸ್ ಮಾಡೋದು ನೋಡ್ರಿ ಬ್ಯಾಡಗಿ ಮೆಣಸಿನ್ಕಾಯಿ.
ನಾವು ನೋಡ್ರಿ 2.5 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ ರೀ, ಆಮೇಲೆ 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ ತರಿಸಿರ್ತೀನಿ ರೀ ಅದ್ರ ಜೊತೆಗೆ. ಯಾಕಂದರೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ಲ ರೀ, ಅದು ಸಪ್ಪಗಾಗ್ತದೆ ಅಡುಗೆ. ಅದಕ್ಕೋಸ್ಕರ ಸ್ವಲ್ಪ ಖಾರ ಬರಲಿ ಅಂತ 1 ಕೆಜಿ ಮಿಕ್ಸ್ ಮಾಡ್ತೀನಿ ನೋಡಿರಿ ಗುಂಟೂರು ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿರಿ, ಕಲರು ಸೂಪರ್ ಬರ್ತದ. ಆಮೇಲೆ ನಿಮ್ಗೆ ಅಡುಗೆನೂ ಫಸ್ಟ್ ಕ್ಲಾಸ್ ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್ ಆಗ್ತದೆ ನೋಡಿರಿ. ಬರೀ ಗುಂಟೂರು ಮೆಣಸಿನ್ಕಾಯಿ ಹಾಕಿದರೆ ಕಲರ್ ಮಾತ್ರ ಬರಲ್ಲ, ಆಮೇಲೆ ಅಡುಗೆನೂ ಅಷ್ಟು ಟೇಸ್ಟ್ ಆಗಲ್ಲ ರೀ. ಖಾರ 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 ಆಗ್ತದ. ಸ್ವಲ್ಪ ಹಾಕಿದ್ರೆ ಸಾಕು, ಖಾರ ಬೆಂಕಿ ಆಗ್ತದ ರೀ ಅಡುಗೆ. ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿರಿ ಮಸ್ತ್ ನೋಡಿರಿ, ಹೆಲ್ತಿಗೇನು ಚಲೋ, ಎಸಿಡಿಟಿ ಪ್ರಾಬ್ಲಮ್ಮು ಅದು ಏನೂ ಬರಲ್ಲ ನೋಡಿರಿ, ಚೆನ್ನಾಗಿರ್ತದ. ಒಂದು ಸಲ ಟ್ರೈ ಮಾಡಿರಿ ನೀವು, ಯಾರೋ ಬ್ಯಾಡಗಿ ಯೂಸ್ ಮಾಡಲ್ಲಲ್ಲ, ಒಂದು ಸಲ ತರಿಸಿ ನೋಡಿರಿ, ಅಡುಗೆ ಕಲರ್ ಗೊತ್ತಾಗುತ್ತೆ ನಿಮ್ಗೆ. ಈ ಸುಮ್ಮನೆ ಅಡುಗೆಗೆ ಫುಡ್ ಕಲರ್ ಅದು ಇದು ಹಾಕ್ತಾರಲ್ಲ, ಏನೂ ಬೇಕಾಗಿಲ್ಲ ನೋಡಿರಿ. ನಮ್ಮ ಮನೆಯಲ್ಲೇ ಗೋಬಿ ಅದೆಲ್ಲ ಮಾಡ್ತೀನಲ್ಲ, ಏನು ಕಲರ್ ಹಾಕಲ್ಲ, ಇದೇ ನೋಡಿರಿ. ಇಲ್ಲಿ ವಾರ್ಡ್ರೋಬ್ ಎಲ್ಲ ಬಟ್ಟೆ ಎಲ್ಲ ನೀಟ್ ಇಡಕತ್ತೀನಿ ನೋಡಿರಿ. ಆಲ್ರೆಡಿ ಇದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿ ನೋಡಿರಿ, ನಾನು ನಿನ್ನೆ ಸಾಯಂಕಾಲ ಹಾಕೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಬರ್ರಿ ಪ್ಲೀಸ್. ಮಧ್ಯಾಹ್ನ ಊಟ ರೆಡಿ ಆಯಿತು ನೋಡಿರಿ. ಗಾಡ್ರೇಜ್ ಹಂಗೆ ಅರ್ಧಕ್ಕೆ ಬಿಟ್ಟು ಮತ್ತೆ ಈ ಕಡೆ ಅಡುಗೆ ಮಾಡೋಕೆ ಬಂದೆ ನೋಡಿರಿ. ಅಡುಗೆ ಮಾಡೋದೇನು ವಿಡಿಯೋ ಮಾಡಿಲ್ಲ, ಸುಮ್ಮನೆ ನಿಮ್ಗೆ ತಾಟಿಗೆ ಹಾಕೋದು ತೋರಿಸಿ ನೋಡಿರಿ. ರಾಗಿ ಮುದ್ದೆ ಊಟ ಮಧ್ಯಾಹ್ನ. ಇನ್ನು ಸಾಯಂಕಾಲ ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಮಂಡಾಳು ಮತ್ತು ಮೆಣಸಿನ್ಕಾಯಿ ಇರಲೇಬೇಕು. ಮೆಣಸಿನ್ಕಾಯಿ ಮತ್ತು ಹಸಿ ಉಳ್ಳಾಗಡ್ಡಿ ಎರಡಿದ್ದರೆ ಭಾರಿ ಟೇಸ್ಟ್ ನೋಡಿರಿ. ಹಂಗೆ ಬಿಸಿ ಬಿಸಿ ಚಾಯ್ ನಮ್ಮ ಮನೆಯವ್ರು ಮಾಡಕತ್ತಾರ. ಚಹಾ ಜೊತೆಗೆ ಮಂಡಾಳು ತಿನ್ಕೊಂತ ಚಹಾ ಕುಡಿದ್ರೆ ಭಾರಿ ಟೇಸ್ಟ್ ಇರ್ತದೆ ನೋಡಿರಿ. ಯಾರಿಗೆಲ್ಲ ಇಷ್ಟ ಮಂಡಾಳು ಕಮೆಂಟ್ ಮಾಡಿರಿ. ಖಾರ ಮಂಡಾಳು ಅದ್ರಾಗ ಇದು ಕೊಪ್ಪಳ ಮಂಡಾಳು ರೀ, ಭಾರಿ ಟೇಸ್ಟ್ ಇರ್ತದೆ. ನಮ್ಮ ರಾಯಚೂರಲ್ಲಿ ಸಿಗಲ್ಲ ರೀ ಈ ಟೈಪ್ ಮಂಡಾಳು. ಇದು ನಮ್ಮ ಊರಿಂದ ತಂದಿದ್ದೆ ರೀ ಮೊನ್ನೆ ನಾನು ಬರೋ ಮುಂದೆ. ಭಾರಿ ಟೇಸ್ಟ್ ಆಗ್ತದೆ ನೋಡಿರಿ ಮಂಡಾಳು. ನಮ್ಮ ಸೈಡ್ ನೋಡ್ರಿ ಪ್ರತಿಯೊಬ್ಬರು ಮನೆಯಾಗೂ ಇದು ಮಾಡಿ ಇಟ್ಬಿಡ್ತಾರೆ ರೀ. ಯಾರನ್ನ ಗೆಸ್ಟ್ ಬಂದ್ರಂದರೆ ಫಸ್ಟ್ ಮಂಡಾಳು ಹಾಕ್ಕೊಟ್ಬಿಡ್ತಾರೆ ನೋಡ್ರಿ, ಆಮೇಲೆ ಟೀ ಮಾಡ್ಕೊಂಬರ್ತಾರೆ ನೋಡ್ರಿ. ಇದು ಒಂದು ಪದ್ಧತಿಯೇ ನೋಡ್ರಿ ಅಲ್ಲಿ. ಮಂಡಾಳು ತಿಂದಿದ್ದಾಯಿತು, ಚಹಾ ಕುಡ್ದಿದ್ದಾಯಿತು. ನೆಕ್ಸ್ಟ್ ನೋಡ್ರಿ ನಮ್ಮದು ಸ್ಟಾರ್ಟ್ ಆಯಿತು ಮತ್ತೆ ಹೂವಿಂದ ಕೆಲಸ.
ಹೂವೆಲ್ಲ ಹರ್ಕೊಂಬಂದೆ ನೋಡ್ರಿ. ದಿನಾ ಕಟ್ಟಿ ಕಟ್ಟಿ ಬೇಜಾರಾಗ್ತಿತ್ತು, ಅದಕ್ಕೆ ಇವತ್ತು ಸೂಜಿಲೇ ಪೋಣ್ಸಕತ್ತಿ ನೋಡ್ರಿ. ಸ್ವಲ್ಪ ಮಲ್ಲಿಗೆ ಹೂವಿಂದೇ ಎಲೆ ಹರ್ಕೊಂಡು ಬಂದೀನಿ ರೀ. ಆಮೇಲೆ ನಮ್ಮ ಎದುರು ಮನೆಯಲ್ಲಿ ಇದು ಕಣಗ್ಲಿ ಹೂವು ಆಗ್ತಾವ್ರಿ, ಅಲ್ಲೊಂದು ಸ್ವಲ್ಪ ಹರ್ಕೊಂಡು ಬಂದಿದ್ದೆ. ಮಿಕ್ಸ್ ಮಾಡಿ ದೇವರಿಗೆ ಒಂದು ಹಾರ ಮಾಡಿದ್ರಾಯ್ತು, ಚೆನ್ನಾಗಿ ಕಾಣಿಸುತ್ತಾ, ಪಿಂಕು ಗ್ರೀನು ವೈಟ್ ಅಂತಂದು ಮಾಡಿ ನೋಡ್ರಿ, ಚೆನ್ನಾಗಾಗ್ಯದ ನೋಡ್ರಿ. ಹೆಂಗಾಗ್ಯದ ಕಮೆಂಟ್ ಮಾಡಿರಿ. ನನಗಂಕರ್ ಭಾಳ ಇಷ್ಟ ಆಯ್ತು ರೀ ಇದು ಹಾರ. ನನಗೆ ಈ ಥರ ಕ್ರಿಯೇಟಿವಿಟಿ ಮಾಡೋಕೆ ಭಾಳ ಇಷ್ಟ ನೋಡ್ರಿ. ಮಿಕ್ಸ್ ಮಾಡಿ ಅದು ಇದು ಕಟ್ಟೋದು, ಒಟ್ಟು ಏನೇನೋ ಒಂದು ದಿನ ಸೇಮ್ ಇರಬಾರ್ದು, ಬೇರೆ ಬೇರೆ ಟೈಪ್ ಇರಬೇಕು. ಹಿಂಗಾಗಿ ನಾನೇ ತಲೆ ಓಡಿಸ್ತಾ ಇರ್ತೀನಿ ರೀ. ಹಿಂಗೆ ಇವತ್ತು ಹಿಂಗೆ ಕಟ್ಟಿದ್ರೆ ಹೆಂಗೆ, ಈ ಟೈಪ್ ಕಟ್ಟಿದ್ರೆ ಹೆಂಗೆ, ಇದ್ರ ಜೊತೆಗೆ ಕನಕಾಂಬ್ರಿ ಹೂವು ಇಲ್ಲ ರೀ, ಕನಕಾಂಬ್ರಿ ಹೂವು ಹಾಕಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಆಗ್ತದ. ಬಜಾರದಲ್ಲಿ ಹೋದಂಗೆಲ್ಲ ಕೇಳ್ತಿರ್ತೀನಿ ನಾನು, ಕನಕಾಂಬ್ರಿ ಹೂವು ಅಂತಂದರೆ ಇಲ್ಲ ರೀ ಮೇಡಮ್ ಬರಲ್ಲ, ಕನಕಾಂಬ್ರಿ ಹೂವು ಇಲ್ಲ ರೀ ಅಂತಾರೆ. ಅದು ಇದ್ರಂದ್ರೆ ಇನ್ನೂ ಚಂದ ಕಾಣಿಸುತ್ತೆ ನೋಡ್ರಿ. ನಾನು ಡೈಲಿ ಮಲ್ಲಿಗೆ ಹೂವು ಕಟ್ತೀನಲ್ರಿ, ಅದ್ರ ಜೊತೆಗೆ ಮಸ್ತ್ ಕಾಣಿಸ್ತದ. ಹೆಂಗೆ ಅನ್ಸಿತ್ತು ನೋಡ್ರಿ ಹಾರ ನಿಮ್ಗೆ, ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ದೇವ್ರಿಗೆ ಒಂದು ಹಾರ ರೆಡಿ ಆಯಿತು ನೋಡ್ರಿ, ಚೆನ್ನಾಗಿ ಕಾಣ್ಸಕತ್ತದ. ಈಗ ಮತ್ತೆ ನೈಟ್ ಏನು ಮಾಡ್ಬೇಕಪ್ಪ ಅಡ್ಗೆ, ಮಧ್ಯಾಹ್ನದ್ದು ಸಾರಿದೆ ರೀ, ಮತ್ತು ಅನ್ನ ಮಾಡೀನಿ, ಮತ್ತು ಸ್ವಲ್ಪ ತಾಲಿಪೆಡ್ಡು ಮಾಡಿ ನೋಡ್ರಿ. ಎಲ್ಲ ಥರ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತೀವಲ್ಲ ರೀ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ. ಇದನ್ನು ಆಲ್ರೆಡಿ ಇದು ರೆಸಿಪಿ ಹಾಕಿ ನೋಡ್ರಿ ನಾನು, ಭಾಳ ಚಲೋ ಇರ್ತದೆ ನೋಡ್ರಿ. ಡೈಲಿ ಚಪಾತಿ ತಿನ್ನಕ್ಕೆ ಬೇಜಾರಾದರೆ ಮಾಡ್ಕೋಬೋದು ನೋಡ್ರಿ, ಮಸ್ತಾಗ್ಯದ.
ಹ್ಞೂ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ರೀ, ಅವರಷ್ಟೇ ಮಾಡ್ಕೊರಿ. ಯಾಕಂದರೆ ಡೈಲಿ ಒಂದು ಎರಡು ಬ್ಯಾಕ್ ಆಗೋದು, ಮತ್ತೆ ನಾಳೆ ಮತ್ತೆ ಬರೋದು, ಮತ್ತೆ ಬ್ಯಾಕ್ ಆಗೋದು, ಮತ್ತೆ ಬರೋದು, ಹಿಂಗಾಗಕತ್ತದ ನೋಡ್ರಿ. ಆಲ್ರೆಡಿ ಮಾಡ್ಕೊಂಡವ್ರು ಏನು ನೀವು ಸಬ್ಸ್ಕ್ರೈಬ್ ಏನು ಪ್ರೆಸ್ ಮಾಡೋದು ಏನು ಅವಶ್ಯಕತೆ ಇಲ್ಲ ನೋಡ್ರಿ. ಮಾಡ್ಲಾರ್ದವ್ರಿಗೆ ಹೇಳಕತ್ತೀನಿ ನಾನು. ಹೊಸಬ್ರು ಯಾರಾದರೂ ನೋಡ್ತಿರ್ತೀರಲ್ರಿ, ಹೊಸಬ್ರು ಯಾರು ನಮ್ಮದು ನೋಡಕತ್ತೀರಿ ವಿಡಿಯೋ ನೀವು, ಅವರು ಮಾತ್ರ ನೀವು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ, ಇಲ್ಲಾಂದ್ರೆ ಏನು ಅವಶ್ಯಕತೆ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks.